ಅಮ್ಮನವರ ಅಂಗೈ ಮೇಲೆ ಬರೆದೇ ತೋರಿಸ್ತಾರೆ.
ಶರಣಾರ್ಥಿ ವೀಕ್ಷಕರೇ, ಈಗ ಅಮ್ಮನವರು ಅಮ್ಮನವ್ರ ಹತ್ರ ಯಾರಾದ್ರೂ ಯಾರೇ ಬರ್ಲಿ, ಅವಳನ್ನ ನಾವು ಪ್ರಶ್ನೆ ಮಾಡ್ಬೇಕು ಅಂದಾಗ ಅಮ್ಮನವ್ರ ಮೇ ಅಮ್ಮನವ್ರ ಮುಂದೆ ಕೈ ಮುಕ್ ಕೈ ಮುಕ್ಕೊಂಡು ಕೂತ್ಕೊಂಡಾಗ ಅಮ್ಮನವ್ರದ್ದು ಒಂದು ವಿಶೇಷವಾದಂತಹ ಒಂದು ಗುಣ, ಯಾರು ಅಳ್ತಾ ಇದ್ರೆ ಅವಳ ಮುಂದೆ ನಿಜವಾಗಿಯೂ ಕೂಡ ಕಣ್ಣು ಒರೆಸ್ತಾಳೆ ಅವಳು. ಅಂತ ಒಂದು ಮಹಾನ್ ತಾಯಿ ಅವಳಾಗಿದ್ದಾಳೆ. ಇವತ್ತು ಅಂಥದ್ದೊಂದು ಪವಾಡ ನಡೆದಂಥದ್ದು ನಿಮ್ಮೆಲ್ಲ ಕಣ್ಣು ಮುಂದೆ ಇದೆ. ಆ ತಾಯಿ ಅಳ್ತಾ ಬಂದಂತಹ ಭಕ್ತನನ್ನ ಕಣ್ಣು ಒರೆಸಿ, ನಾನು ಇದೀನ್ ಮಗನೇ, ನೀನ್ ಯೋಚನೆ ಮಾಡಬೇಡಪ್ಪ ಅನ್ನೋ ಅಂಥದನ್ನ ಕಣ್ಣು ಒರೆಸಿ ಅವನ ಅಂಗೈ ಹಿಡಿದು ಬಲಗಾಲಲ್ಲಿ ಬರಿತಾಳೆ. ಬಲಗಾಲಲ್ಲಿ ಬರಿತಾಳೆ. ಏನಂತ ಬರಿತಾಳೆ? ನೀನು ಇಂತಿಂತ ಕಷ್ಟಗಳಿವೆ, ಆ ಕಷ್ಟಗಳಿಗೆ ಎಲ್ಲಾ ರೀತಿಯಾದಂತಹ ಸಮಸ್ಯೆಗಳು, ಆ ಸಮಸ್ಯೆಗಳು ಬಂದಾಗ ಈ ರೀತಿಯಾದಂತಹ ಸಮಸ್ಯೆಗೆ ಪರಿಹಾರ ಕಂಡ್ಕೋಬೇಕಪ್ಪ ಅಂತ ಹೇಳಿ ಅಂಗೈನಲ್ಲಿ ನಾವು ಮನುಷ್ಯರು ಹೇಗೆ ಅಕ್ಷರಗಳನ್ನ ಬರೆದು ತೋರಿಸ್ತೀವೋ ಹಾಗೆ ಅವನ ಯಾರು ಪ್ರಶ್ನೆ ಬಂದು ಭಕ್ತರುಗಳು ಪ್ರಶ್ನೆಗೆ ಬಂದು ಕೂತಿರ್ತಾರಲ್ಲ, ಅವ್ರ ಅಂಗೈಗೆ ಹಿಡಿದು ಬರೆದು ತೋರಿಸುವಂತಹ ಮಹಾ ಕಾರ್ಯವನ್ನ ಆ ತಾಯಿ ಮಾಡ್ತಾಳೆ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಆ ತಾಯಿ ಅಂಗೈಗೆ ಬರೆಯುವಂಥದ್ದೇ ರೋಮಾಂಚನ. ಅವಳು ಮುಟ್ಟಿಳು, ಅವಳು ಕಾಲಿಟ್ಲು ಅಂಗೈ ಮೇಲೆ ಅಂತಂದ್ರೆ ಅವನಿಗಿರ್ತಕ್ಕಂಥ ಸರ್ವ ಕಾಯಿಲೆಗಳು ನಿವಾರಣೆ ಆಗತ್ತೆ, ಸರ್ವ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಅವನಿಗೆ ಅದು ಎಷ್ಟು ರೋಮಾಂಚನ ಆಗತ್ತೆ ಅಂದ್ರೆ ಇಲ್ಲಿ ಸಾವಿರಾರು ಭಕ್ತರು ಹೇಳ್ಕೊಂತಾರೆ, ಸ್ವಾಮಿ ನಮ್ಮ ಅಂಗೈಗೆ ಇಟ್ಲು ಆ ತಾಯಿ ಅಂಗೈಗೆ ಕಾಲನ್ನ, ಅದೆಷ್ಟೋ ರೋಮಾಂಚನ ಆಗೋಯ್ತು, ನಮ್ಮೊಳಗಿರೋ ಫೀಲ್ ಎಲ್ಲ, ಆ ಫೀಲ್ ಹೇಳ್ಕೆಬಾರ್ದು ಸ್ವಾಮಿ ಅಂತ ಹೇಳಿ ಹೇಳ್ತಾ ಉಂಟು. ಮತ್ತೆ ಯಾರೇ ನೋವಿನಿಂದ ಬರಲಿ ಅವ್ರ ಕಣ್ಣು ಒರೆಸುವಂತ ಪ್ರಯತ್ನವನ್ನ ಅವಳು ಇವತ್ತು ಈ ಕಲಿಗಾಲದಲ್ಲಿ ಮಾಡ್ತಾ ಇದ್ದಾಳಮ್ಮ. ಕಲಿಗಾಲದಲ್ಲಿ ಮಾಡಿ ಅವರೆಲ್ಲ ಬಂದಂತ ಭಕ್ತರ ಕಷ್ಟವನ್ನ ನಿವಾರಣೆ ಮಾಡ್ತಾ ಇದ್ದಾಳೆ.
ಗುರುಗಳೇ, ಅಮ್ಮನವರ ಹತ್ರ ಪ್ರಶ್ನೆ ಕೇಳಕ್ಕೆ ಯಾವಾಗ ಯಾವಾಗ ಬರ್ಬೇಕು?
ಅಮ್ಮನವರ ಪ್ರಶ್ನೆಯನ್ನ ವಿಶೇಷವಾಗಿ ಅಮ್ಮನವರನ್ನೇ ಹೊರಡಿಸಿ ಪ್ರಶ್ನೆಯನ್ನ ಮಾಡುವಂತಹ ಪ್ರತೀತಿ ಇರ್ತಕ್ಕಂಥದ್ದು ಶುಕ್ರವಾರ. ಇಲ್ಲಿ ಶುಕ್ರವಾರ ಎರಡು ರೀತಿಯಾದಂತಹ ಒಂದು ಪ್ರಶ್ನಾ ವಿಭಾಗ. ಒಂದು ಶುಕ್ರವಾರ ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದರ ತನಕ ತಾಳೇಗರಿ ಶಾಸ್ತ್ರ.
ಮತ್ತೆ ಮಧ್ಯಾಹ್ನ ಒಂದರ ಮೇಲೆ ಅಮ್ಮನವ್ರನ್ನ ವಿಶೇಷವಾಗಿ ಹೊರಡಿಸುವಂತ ಭಕ್ತರಿರ್ತಾರೆ. ಹೊರಡಿಸಿ ಅವಳನ್ನೇ ದೈವ ಪ್ರಶ್ನೆಯನ್ನ ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ಪ್ರತೀತಿ ಇದೆ. ಅದು ಶುಕ್ರವಾರ. ಬಗೆಹರಿಸ್ಕೊಂಡವರು ಭಾನುವಾರ, ಪ್ರಶ್ನೆ ಕೇಳುವಂಥವರು ಶುಕ್ರವಾರ. ಮತ್ತೆ ಈ ಒಂದು ತಿಪಟೂರು, ತುಮಕೂರು ಡಿಸ್ಟಿಕ್ ತಿಪಟೂರು ತಾಲೂಕಿನಿಂದ ಮೂರು ಕಿಲೋಮೀಟರ್ ತಕ್ಕಂಥ ಒಂದು ದೊಡ್ಡ ಮಾರಪ್ಪನಹಳ್ಳಿ ಗೇಟ್ ಅಂತ ಇದೆ. ಆ ದೊಡ್ಡ ಮಾರಪ್ಪನಹಳ್ಳಿ ಗೇಟಿನ ಪಕ್ಕದಲ್ಲಿರ್ತಕ್ಕಂಥದ್ದೇ ನಮ್ಮ ವಿಶೇಷವಾದಂತಹ SHREE KALi RUDRA PEETA ಇದಾಗಿರುತ್ತೆ. ಎಂಥದ್ದೇ ಸಮಸ್ಯೆ ಇರಲಿ, ದೈವಿ ಪ್ರಶ್ನೆ ಮಾಡುವಂಥವ್ರು, ತಾಳೆಗರಿ ಪ್ರಶ್ನೆ ಮಾಡುವಂಥವ್ರು ಶುಕ್ರವಾರ ಮಸ್ಟ್ ಅಂಡ್ should ಬನ್ನಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿ.